ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಪೂರಿ ಶ್ರೀ ಜಗನ್ನಾಥ ಸ್ವಾಮಿಯ ಸ್ನಾನ ಯಾತ್ರೆಯ ಬಗ್ಗೆ ತಿಳಿದುಕೊಂಡು ಬರೋಣ ಬನ್ನಿ. ಶ್ರೀ ಜಗನ್ನಾಥ ಸ್ನಾನ ಯಾತ್ರೆಯನ್ನು ಜ್ಯೇಷ್ಠ ಮಾಸದ ಹುಣ್ಣಿಮೆಯಂದು ಆಚರಣೆ ಮಾಡಲಾಗುತ್ತದೆ. ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ಈ ಮೂವರು ದೇವತೆಗಳನ್ನು ಸ್ನಾನ ಮಂಟಪಕ್ಕೆ ಕರೆದೊಯ್ದು ಹೂವು, ಚಂದನ, ಕೇಸರಿ, ಸುಗಂಧಿತ ದ್ರವ್ಯಗಳಿಂದ ಪುರೋಹಿತರ ಮಂತ್ರಪಠಣ, ಮಂಗಳಾರತಿ, ಪೂಜೆ ಮಾಡಿ ನೀರನ್ನು ಚಿನ್ನದ ಬಾವಿಯಿಂದ ನೂರ ಎಂಟು ಕುಂಭಗಳಲ್ಲಿ ತೆಗೆದುಕೊಂಡು ಬಂದು ಮೂವತ್ತ್ಮೂರು ಬಲಭದ್ರನಿಗೆ, ಮೂವತ್ತೈದು ಜಗನ್ನಾಥನಿಗೆ, ಇಪ್ಪತ್ತೆರಡು ಸುಭದ್ರನಿಗೆ, ಹದಿನೆಂಟು ಸುದರ್ಶನನಿಗೆ ಭಕ್ತಿಯಿಂದ ಸ್ನಾನವನ್ನು ಮಾಡಿಸಲಾಗುತ್ತದೆ. ಈ ಸ್ನಾನವನ್ನು ನೋಡಲು ದೇವತೆಗಳು ಸಹ ನೋಡುತ್ತಾರೆನ್ನುವ ನಂಬಿಕೆ ಭಕ್ತರಲ್ಲಿದೆ. ಸಾರ್ವಜನಿಕರಿಗೆ ಕೂಡ ದರ್ಶನಕ್ಕೆ ಅನುಕೂಲ ಮಾಡಿಕೊಡಲಾಗುತ್ತದೆ. ಈ ದೈವಿಕ ಸ್ನಾನದ ನಂತರ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ಮೂವರು ದೇವತೆಗಳು ಹದಿನಾಲ್ಕು ದಿನಗಳ ಕಾಲ ವಿಶ್ರಾಂತಿ, ಅಂದರೆ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಈ ಹದಿನಾಲ್ಕು ದಿನಗಳ ಕಾಲ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ರಾಜವೈದ್ಯರು ಇವರನ್ನು ವಿಧಿವತ್ತಾಗಿ ಆಯುರ್ವೇದದ ಔಷಧೋಪಚಾರ ಮಾಡಲಾಗುತ್ತದೆ. ಅದರ ನಂತರ ಜಗನ್ನಾಥ ಸ್ವಾಮಿಯ ರಥಯಾತ್ರೆ ಪ್ರಾರಂಭವಾಗುತ್ತದೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.